ಜೈ ಗುರುದೇವ್. ನನ್ನ ಹೆಸರು ರಾಮಚಂದ್ರ ಅಂತೇಳಿ. ನಾನು ಹೊಸಪೇಟೆ ತಾಲೂಕಿನ ಗುಳ್ಳದಗೆರೆಯಿಂದ ಬಂದಿದ್ದೇನೆ. ಇಲ್ಲಿ ಫಸ್ಟ್ ನಾನು ಮೊದಲನೇದು ಎರಡ್ ಸಾವಿರ ಹದಿನೇಳರಲ್ಲಿ ನಾನು ಯೋಗ ಕ್ಲಾಸ್ ತಗೊಂಡೆ. ತಗೊಂಡಾದ್ಮೇಲೆ ನಾನು ಆಕ್ಚುಲಿ ಯೋಗ ಇದೆಯಾ ನಂಬ್ತಾ ಇದ್ದಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಬಸವರಾಜ್ ಅಂತ ನಮ್ಮ ಮಾಮರ ಆಗ್ತಾರೆ. ಅವ್ರು ಬಂದು ಒಂದೇ ಒಂದ್ಸಲಿ ಬಂದು ಒಂದೇ ಕರ್ಕೊಂಡ್ ಬಂದ್ರು ನನಗೆ. ಇಲ್ಲಿ ಯೋಗ ಕ್ಲಾಸ್ ತಗೊಂಡೆ. ತಗೊಂಡೋದ್ಮೇಲೆ ನಾನು ಕಂಪ್ಲೀಟ್ ಚೇಂಜ್ ಆಗಿ ಇಡೀ ನಮ್ಮ ಮನೆಯವರು ಎಲ್ಲರನ್ನೂ ನಾವು ಯೋಗ ಕ್ಲಾಸ್ ಮಾಡಿದ್ವಿ. ನಾನು, ನಮ್ಮ ವೈಫ್, ನಮ್ಮ ತಮ್ಮ, ತಮ್ಮನ ವೈಫ್, ಅಮ್ಮ, ಅಪ್ಪ, ಮಗಳು, ತಂಗಿ, ಮಕ್ಕಳು, ಈಗೆಲ್ಲ ಮೂರು ಮಕ್ಕಳು ಇದ್ದಾರೆ. ನಮ್ಮ ನಮ್ಮ ತಂಗಿ ಮಗ ಒಬ್ಬ, ನನ್ನ ಮಕ್ಕಳಿಬ್ರು. ಇವರೆಲ್ಲ ಈಗ ಮೂರನೇ ಸತಿ ಗಾಂಧರ್ವ ವಿದ್ಯೆ ಬರ್ತಾರೆ. ಆ ಅಂದ್ರೆ ಈ ಗಾಂಧರ್ವ ವಿದ್ಯೆ ಏನ್ ಹೇಳ್ಕೊಡುತ್ತೆ ಅಂತ ನಾನು ನನ್ನ ಅನಿಸಿಕೆ ಹೇಳ್ಬೇಕಂದ್ರೆ, ಎಲ್ಲಾ ಸ್ಕೂಲ್ ಕಾಲೇಜುಗಳು ಹೊರ ಪ್ರಪಂಚದ ವಿದ್ಯೆಯನ್ನ ಹೇಳ್ಕೊಳ್ಳಿಕ್ಕೆ ಹೇಳಲಿಕ್ಕೆ ರೇಸಿಂಗ್ ಬಿದ್ದಿದ್ದಾರೆ. ಬಟ್ ನಮ್ಮ ಭಾರತ ಹೇಳೋದು ಒಳ ಪ್ರಪಂಚನ ವಿದ್ಯೆ ತಿಳ್ಕೊಡ್ಲಿಕ್ಕೆ ಮುಂದೆ ಇರೋದು ಆಕ್ಚುಲಿ ಇಂದಿನ ಇತಿಹಾಸ ನೋಡ್ತಾ ಹೋದಾಗ. ಬಟ್ ಅದೀಗ ಸಿಗ್ತಾ ಇಲ್ವೇ ಒಳ ಪ್ರಪಂಚ ಏನಿದೆ ಅಂತೇಳಿ. ಬಟ್ ಒಳ ಪ್ರಪಂಚ ತಿಳ್ಕೊಂಡ್ರೆ ಒಳ ಪ್ರ- ಹೊರ ಪ್ರಪಂಚ ಬಹಳ ಸುಲಭ. ಬಟ್ ಹೊರ ಪ್ರಪಂಚ ತಿಳ್ಕೊಂಡು ಒಳ ಪ್ರಪಂಚ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಳ ಪ್ರಪಂಚ ತಿಳ್ಬೇಕಂದ್ರೆ ಇಂಥ ಮಹಾ ಗುರುಗಳ ಆ, ಸಾನ್ನಿಧ್ಯದಲ್ಲಿ ಮಾತ್ರ ಸಾಧ್ಯ. ಬಟ್ ನಮ್ಮ ಮಕ್ಕಳೇನು ಓದ್ತಾ ಇದಾರೆ ಸ್ಕೂಲಲ್ಲಿ ಈಗ, ಒಂದ್ ದಿವಸ ಅವರು ಪ್ರಿನ್ಸಿಪಲ್ಗೆಲ್ಲ ಇವ್ರ ಬಿಹೇವಿಯರ್ ನೋಡಿ, ಇವ್ರದ್ದು ಮಾಡೋದ್ ನೋಡಿ, ಆಮೇಲೆ ಓದೋದೆಲ್ಲ ನೋಡಿ, ಆಕ್ಟಿವಿಟೀಸ್ ನೋಡಿ ಏನ್ ಅನುಮಾನ ಬಂದಿದೆ. ಏ ನಿನಗೆ ಎಲ್ಲಾರು ಕ್ಲಾಸಿಗೆ ಎಲ್ಲಾರು ಕಳ್ಸಿದ್ರೇನೋ ಅಂತ. ಹುಡುಗರು ಹೇಳಿದ್ರು, ಎಲ್ಲಿಗೆ ಹೋಗಿಲ್ಲ, ನಾವು ಕೋಚಿಂಗ್ ಕ್ಲಾಸ್ ಎಲ್ಲೂ ಹೋಗಿಲ್ಲ. ಅವ್ರು ಇಡೀ ಪ್ರಿನ್ಸಿಪಲ್ ಅವರೆಲ್ಲ ಟೀಮ್ ಮಾಸ್ಟರ್ ಸಮೇತ ನಮ್ಮ ಹತ್ರ ಬಂದಾರೆ. ನಿಮ್ಮ ಮಾಡೋ ಮಕ್ಕಳಿಗೆ ಏನು ಕಲ್ಚರ್ ಹೇಳ್ಕೊಡ್ತೀರಿ, ಮನೇಲಿ ಏನೆಲ್ಲ ಏನ್ ಕಲ್ಸ್ಕೊಡ್ತೀರಿ, ನಿಮ್ಮ ಮಕ್ಕಳು ಡಿಫ್ರೆಂಟ್ ಇದ್ರಲ್ಲ ಅಂತ ನನ್ಗೆ ಕೇಳ್ತಾ ಇದ್ರು. ಅವ್ರು ನಾ ಹೇಳಿದೆ, ನಾನು ಏನು ಹೇಳ್ಕೊಡಲ್ಲ ಮನೆಯಲ್ಲಿ, ಆ, ನಾನ್ ಬೆಳಗ್ಗೆ ಎಂಟು ಗಂಟೆ ಹೋಗ್ತೇನೆ, ರಾತ್ರಿ ಹತ್ತು ಗಂಟೆ ಬರ್ತೀನಿ. ಬಟ್ ಡಿಫ್ರೆಂಟ್ ಆಗಿದೆ, ನಿಮ್ಮ ಮಕ್ಕಳ ನಿಮ್ಮ ಮನೆ ಮಕ್ಕಳೇ ಯಾಕೆ ಡಿಫ್ರೆಂಟ್ ಆಗಿದ್ದಾರೆ ಅಂತ ಕೇಳಿದಾಗ ನಾ ಹೇಳಿದೆ, ವರ್ಷಕ್ಕೊಂದ್ಸತಿ ನಾನು Ananda yoga pranayama ಇದನ್ನ ಕಳಿಸ್ತಾ ಇರ್ತೀನಿ. ಅಲ್ಲಿ ಅವ್ರಿಗೆ ಏನು ಬೇಕು ಕೊಟ್ರೆ ಎಲ್ಲಾ ಸಿಗುತ್ತೋ ಅಂತ ವಿದ್ಯೆ ಹೇಳ್ಕೊಡ್ತಾರೆ. ಅದಕ್ಕೆ ನಾನು ಅಲ್ಲಿ ಏನ್ ಸಿಗುತ್ತೆ ಅಲ್ಲಿ ಕೊಡ್ಲಿಕ್ಕೆ ಕಳ್ಬಿಟ್ಟಾಗ ಅವರು ಜಸ್ಟ್ ಹತ್ತು ದಿವಸದಲ್ಲಿ ಮಾತ್ರ ಹೇಳ್ಕೊಡ್ತಾರೆ ಗಾಂಧಾರಿ ವಿದ್ಯೆನ. ಅದು ವರ್ಷ ಎರಡು ವರ್ಷ ಅವ್ರು ಸಾಯೋದ್ರ ಜೊತೆಗೆ ಒಳಗ್ಲಿದ್ದ ಮೋಟಿವೇಶನ್ ಕೊಡ್ತಾ ಇರುತ್ತೆ. ಆ ಈ ಹೇಳಿದಾಗ ಅವಾಗ ಎಲ್ಲಿ ಅಂತ ಕೇಳಿದಾಗ ನಾನು ಹೇಳಿದೆ ಹಿಂಗಿದೆ ಅಂತೇಳಿ. ಸರ್, ನೆಕ್ಸ್ಟ್ ಟೈಮ್ ನನ್ಗೂ ನನಗೂ ಹೇಳಿ, ನಮ್ಮ ಮಕ್ಕಳೆಲ್ಲ ಹಾಕ್ರು. ಒಂದು ಪ್ರಿನ್ಸಿಪಲ್ ಬಂದು ನಮ್ಮ ಹತ್ರ ಬಂದು ಕುತ್ಕೊಂಡು ಕೇಳ್ತಾರೆ. ಅಂದ್ರೆ ವ- ಅಂದ್ರೆ ಅವ್ರೇನು ಪುಸ್ತಕದ ಪ್ರಪಂಚ ವಿದ್ಯೆನ ಏನು ಹೇಳ್ಕೊಳ್ಳಿಕ್ ಪ್ರಯತ್ನ ಪಡ್ತಿದಾರೆ, ಅಲ್ಲಿ ಆಗ್ಲಾರ್ದ ಕೆಲಸ ಈ ಕಾರ್ಯಕ್ರಮದಲ್ಲಿ ಆಗ್ತದ ಅಂತ ಹೇಳ್ಕೊಳ್ಳಿಕ್ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈ ವಿದ್ಯೆ ಸಿಗೋದು ನಮ್ಮೆಲ್ಲರ ಭಾಗ್ಯ. ಯಾಕೆಂದ್ರೆ ಈ ವಿದ್ಯೆ ಸಿಗೋದು ನಮ್ಮ ಭಾರತದಲ್ಲಿ ಅಂತ ಈ ಮಹಾನ್ ಗುರುಗಳ ಸನ್ನಿಧಿಯಲ್ಲಿ ಮಾತ್ರ, ಬೇರೆ ಕಡೆ ಎಲ್ಲೂ ಸಿಗಲ್ಲ. ರಿಯಲಿ ನಾವು ಭಾರತದಲ್ಲಿ ಬಿದ್ದು ನಾವು ಬಹಳ ಭಾಗ್ಯಶಾಲಿಗಳು ಅಂತ ಹೇಳ್ತಾ ನನ್ನ ಎರಡು ಮಾತು. ಜೈ ಗುರುದೇವ್.